ನೀವು ten fifteen twenty five years ಸಾಕಿ, ನೋ ನೀಡ್ ಆಫ್ ಕ್ಲೀನಿಂಗ್. ಕ್ಲೀನಿಂಗೇ ಬೇಡ, ಆ್ಯಂಟಿಬಯೋಟಿಕ್ಸ್ ಬೇಡ.
ಹೌದಾ ಸರ್? ಈ ಮೆಥಡ್ ಇದು ಕೊರಿಯಾದಲ್ಲಿ ಶುರು ಮಾಡಿದ್ದು ಸರ್?
ಕೊರಿಯಾದವರು ಮಾಸ್ಟರ್ ಚೋ ಅಂತ ಹೇಳಿ ಒಬ್ರು ಸ್ಟಾರ್ಟ್ ಮಾಡಿದ್ರು. ಛ ಛ ನಂಬಕ್ಕೆ ಆಗ್ತಾ ಇಲ್ಲ ಅವ್ರಿಗೆ. ಆ ಕಡೆ ಈ ಕಡೆ ಹೋಗೋದು, ಈ ಕಡೆ ಗೊತ್ತೇ ಇಲ್ಲ ಸರ್ ಅವ್ರಿಗೆ ಇದೆಲ್ಲ.
ಶ್ಯೆ.
ಅದಕ್ಕೆ ರೈನ್ ಚೈನ್ ಅಂತ, ಆ ಚೈನ್ ಇಂದ ದಾಟಿ ಬರೋದಿಲ್ಲ ಅದು ನೀರು, ಅದ್ರೊಳಗಡೆನೆ ಇಳಿತಾ ಇರ್ತದೆ.
ಹಾಂ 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 ಹಾಂ
ಜೆಸಿ ದುರ್ಗಾ Jesse.
ಹಾಂ ಹಾಂ sir, thank you sir. I I don't take tea.
You don't take, then you can give to the child.
Thank you, thank you. Hey, oh, please sir. You have it sir.
No, I don't use any sweet.
Oh, is it sir? Okay.
ಇದು ಸೋಡಿಯಂ ಕಡಿಮೆ ಆಗ್ತಿದ್ದಂಗೆ
ಹಾಂ ಹಾಂ ಓ ಹೋ ಹೋ ಹಾಂ ಹಾಂ
ಎರಡು ನಮಗೆ ಶುಗರ್ ವಿಪರೀತ ಜಾಸ್ತಿ ಆಗುತ್ತೆ, ಬ್ಲಡ್ ಲಾಸ್ ಆಗ್ತಿದೆ.
ಹಾಂ ಹಾಂ ಓ ಹೋ ಹೋ yeah
Easy way to control organic ನಾಟಿ ತಳಿ
ಹಾಂ
ಫುಡ್ ಯೂಸ್ ಮಾಡ್ತೀವಿ, ಆ್ಯಂಡ್ ಅವಾಯ್ಡ್ ಶುಗರ್.
ಹಾಂ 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 ಹಾಂ
ಅಷ್ಟಕ್ಕೆ ನಿಮಗೆ ಬಿ ಪಿ ಶುಗರ್ ಎಲ್ಲ ನಾರ್ಮಲ್ ಬರ್ತದೆ.
ಓ ಹೋ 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 Yes, correct sir.
ಹೈಬ್ರಿಡ್ ತಿನ್ಬಾರ್ದು.
ಇವ್ರ ಮನೆ coffee.
Very unique sir. Your interior is very nice.
ಈ ಸ್ವಿಚ್ ಬೋರ್ಡ್ಸ್ ಕಾರ್ಪೆಂಟರ್ಸ್ ಇದೆ.
ಓಹೋ
ನಾವು ಸೆವೆನ್ ವರ್ಷದಿಂದ ಯಾವ ಕೆಮಿಕಲ್ ಹಾಕಿಲ್ಲ.
ಹಾಂ ಹಾಂ ಹಾಂ
ಏ ಶೇರ, ನಾವು ಎಷ್ಟು ಹೇಳಿದ್ರು ಬೊಗಳೋದು ನಿಲ್ಸೋದಿಲ್ಲ, ಅದು ಡ್ಯೂಟಿ ಅಲ್ಲ. ಶೇರ ರಾವ್, ಹಾ ಏಯ್ ಏನು ಮಾಡೋದಿಲ್ಲ ಪಾಪ.
ಎಷ್ಟಾಗಿದೆ ವಯಸ್ಸು ಎಷ್ಟಾಗಿರ್ಬೋದು?
ಫೋರ್ ಫೋರ್ ಫೈವ್ ಇಯರ್ಸ್, ಅದಕ್ಕೆ ಫೈವ್ ಮಂತ್ಸ್.
ಆಲ್ಮೋಸ್ಟ್ ಇದು ಕೊರಿಯನ್ ನ್ಯಾಚುರಲ್ ಫಾರ್ಮಿಂಗ್ ಅಂತ ಹೇಳ್ತಾರೆ.
ಹಾಂ ಹಾಂ ಹಾಂ
ಹತ್ರ ಹತ್ರ ಏಳು ವರ್ಷ ಆಗ್ಲಿಕ್ಕೆ ಬಂತೀಗ.
ಹೌದಾ ಸರ್?
ಇದುವರೆಗೆ ಕ್ಲೀನ್ ಮಾಡಿಲ್ಲ ನಾನು.
ಸರ್, ಅದು ಹೇಗೆ ಸಾಧ್ಯ ಸರ್?
ನೋಡೋಣ ಕ್ಲೀನ್.
ಮೈಕ್ರೋಬ್ಸ್
ಓ,
ನೋಡಿ, ಸ್ಮೆಲ್ಲೇ ಇಲ್ಲ.
ಹೌದು.
ಏನ್ ಮಾಡ್ತೀರಾ ಸರ್? ಹೇಗೆ ಸರ್ ಅದು?
ಇದಕ್ಕೆ ಮೈಕ್ರೋಬ್ಸ್ ನಾವು ಕಾಡಿಂದ ಹಿಡ್ತಿರ್ತೀವಿ.
ಕಾಡಿಂದ ಹಿಡಿತಾ ಇರೋದು.
ಒಂದು ಮರದ ಬಾಕ್ಸಲ್ಲಿ ಅರ್ಧ ಬೆಂದಿದ ಅನ್ನ ಹಾಕಿ ಪೇಪರ್ ಮುಚ್ಚಿ ಕಾಡೊಳಗಿಡ್ತೀವಿ ಒಂದು ಮೂರು ದಿನ.
ಹ್ಮ್
ಆಗ ಅಲ್ಲಿದ್ದ ಮೈಕ್ರೋಬ್ಸ್ ಎಲ್ಲ ಅದಕ್ಕೆ ಬರ್ತದೆ. ಅದಕ್ಕೆ ಅದಕ್ಕೆ I M O one ಅಂದರೆ ಇಂಡಿಜಿನಿಯಸ್ ಮೈಕ್ರೋ ಆರ್ಗಾನಿಸಮ್ಸ್ ಒನ್ ಅಂತ. ಅದು ಎಷ್ಟು ವೆಯ್ಟ್ ಇರ್ತದೆ ಅಷ್ಟೇ ವೆಯ್ಟ್ ಅಷ್ಟು ಬೆಲ್ಲದ ಪುಡಿ ಮಿಕ್ಸ್ ಮಾಡಿ ಆಡಿಸ್ಬೇಕು ಚೆನ್ನಾಗಿ. ಆಗೆಲ್ಲ ನೀರು ಬಿಡ್ತದೆ, ಮೈಕ್ರೋಬ್ಸಿಂದ ನೀರು ಬರೋದು. ಅದನ್ನ ಒಂದು ಬಾಕ್ಸಲ್ಲಿ ಹಾಕಿ ಇಡೋದು, ಅದಕ್ಕೊಂದು ಪೇಪರ್ ಮುಚ್ಚಬೇಕು. ಅದು I M O two.
Hmm
Next stage ಅದನ್ನ ರೈಸ್ ಬ್ರ್ಯಾನ್ ಪಾಲಿಶ್ ತೌಡು
ಹ್ಮ್ ಹ್ಮ್
ಅದಕ್ಕೆ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡೋದು ಅದಕ್ಕೆ ಫುಡ್ಡು, ಮೆಡಿಸಿನ್ ಅದೆಲ್ಲ ಕೊಡ್ಬೇಕು. ಎಲ್ಲ ಮನೆಯಲ್ಲೇ ಮಾಡೋವಂಥದ್ದು. ಅದೆಲ್ಲ ಕೊಟ್ಟು ನೀರು ಹಾಕಿ ಮಿಕ್ಸ್ ಮಾಡಿಬಿಟ್ರೆ ಹೀಟ್ ಆಯ್ತದೆ.
ಹ್ಮ್
ಆ ಹೀಟ್ನ one twenty degrees temperature raise ಆಗ್ಲಿಕ್ಕೆ ಬಿಡಬಾರ್ದು. ಅದನ್ನ ಮಗ್ಸ್ತಾ ಇರಬೇಕು. ಅದು ಒಂದು ಐದಾರು ದಿನಕ್ಕೆ ಕೂಲ್ ಆಗುತ್ತೆ ಅದು. ಆಮೇಲೆ ಅದು ಪುನಃ ಮಣ್ಣಿನ ಜೊತೆ ಮಿಕ್ಸ್ ಮಾಡೋದು. ಆಗ ಅದಕ್ಕೆ ಮೈಕ್ರೋ ಸ್ಟಿಮ್ಯುಲೇಟ್ರು, ಮೆಡಿಸಿನು, ಫುಡ್ಡು ಅಂತ ಬೇರೆ ಬೇರೆ ಎಲ್ಲ ಮನೆಯಲ್ಲೇ ಮಾಡೋವಂಥದ್ದು. ಅದನ್ನೆಲ್ಲ ಮಿಕ್ಸ್ ಮಾಡಿ ನೀರು ಹಾಕ್ಬಿಟ್ರೆ ಅದು ಪುನಃ ಹೀಟ್ ಆಯ್ತದೆ. ಅದನ್ನು ಒನ್ ಟ್ವೆಂಟಿ ಡಿಗ್ರೀಸ್ಗಿಂತ ಜಾಸ್ತಿ ಆಗಕ್ಕೆ ಬಿಡಬಾರ್ದು. ಅದು ಕೂಲ್ ಆದಮೇಲೆ ಅದು I M O four. ಅದನ್ನ ಕಾಂಪೋಸ್ಟ್ ಮಾಡಿದ್ರೆ I M O five. ನಮಗಿಲ್ಲಿ I M O five ಸಿಗ್ತಾ ಇದೆ. ಆಫ್ ಮಾಡಿ. ನೀವು ten fifteen twenty five years ಸಾಕಿ, no need of cleaning.
ಹ್ಮ್ ಹ್ಮ್ ಹೌದಾ ಸರ್?
ಕ್ಲೀನಿಂಗೇ ಬೇಡ, ಆ್ಯಂಟಿಬಯೋಟಿಕ್ಸ್ ಬೇಡ.
ಈ ಮೆಥಡ್ ಇದು ಕೊರಿಯಾದಲ್ಲಿ ಶುರು ಮಾಡಿದ್ದೆ ಸರ್,
ಕೊರಿಯಾದವರು ಮಾಸ್ಟರ್ ಚೋ ಅಂತೇಳಿ ಒಬ್ಬರು ಸ್ಟಾರ್ಟ್ ಮಾಡಿದ್ರು.
ಸ್ಟಿಚೋ ಅಂತ ಹೇಳಿ.
ಮಾಸ್ಟರ್ ಚೋ ಚೋ
ಓ ಚೋ. ಹಾಂ, ಓ ಹೋ ಹೋ.
ಅವರು ನನ್ನಾಗೆ ಎಸ್ ಎಲ್ ಸಿನ ಪಿ ಯು ಸಿನ ಓದಿರೋದು.
ಓಹೋ, ಬಟ್ ನಿಮ್ಮನ್ನು ಯಾರು ಹೇಳಲ್ಲ ಸರ್, ನಿಮ್ಮ ಈ ನಾಲೆಜ್.
ಇಲ್ಲ, ನಂದು ಪಿ ಯು ಸಿ.
ಹಾ, ಆಗ್ಲಿ ಸರ್. ಪಿ ಯು ಸಿ ಈಗ ಯಾವ ಡಿಗ್ರಿ ಆದ್ರೂ ಕೂಡ ನಾಲೆಜ್ ಅನ್ನು ಡೆವಲಪ್ ಮಾಡ್ಲಿಕ್ಕೂ ಗೊತ್ತಿರ್ಬೇಕಲ್ಲ.
ಇದು ನಾಲೆಜ್ ಬೇರೆ, ಎಜುಕೇಶನ್ ಬೇರೆ.
ಹೌದು ಹೌದು.
ಇದು ಕೋಳಿಗಳು ಅದೇ ಮೆಥಡಲ್ಲಿ ಸ್ಟಾಕ್ ಇದ್ದು.
ಹ್ಮ್.
ಅದು
ಕೋಳಿ ಕೂಡ ಅದೇ ಮೆಥಡ್ ಅಲ್ಲಿ ನೀವು ತಂದು ಹಾಕಿದ್ರೆ ಸರ್?
ಹೌದು.
ಇದು ಕೂಡ ಹೀಗೇನೆ ಕ್ಲೀನ್ ಮಾಡ್ಲಿಕ್ಕಿಲ್ಲ?
ಇಲ್ಲ, ಇದು ಸಹಿತ ಎಲ್ಲ ಖಾಲಿ ಮಾಡಿದ್ದು ನಾವು.
ಹ್ಮ್.
ಅದಕ್ಕೆ ಈ ಹುಲ್ಲು, ಭತ್ತದ ಹುಲ್ಲನ್ನ ಕಟ್ ಮಾಡಿ ಹಾಕ್ಬೇಕು ಫಸ್ಟ್ ಒಂದು ಮೂರು ನಾಲ್ಕು ಇಂಚು.
ಹ್ಮ್. ಹ್ಮ್.
ಅದರಲ್ಲಿ ಬ್ಯಾಸಿಲಸ್ ಸಬ್ಟಿಲಸ್ ಅಂತ ಒಂದು ಬ್ಯಾಕ್ಟೀರಿಯಾ ಇದೆ.
ಹ್ಮ್.
ಅದು ಪ್ರೋಟೀನ್ ಹೊಡಿತದೆ. ಇದ್ರ ಸಿಟ್ಟಲ್ಲಿ ಪ್ರೋಟೀನ್ ಜಾಸ್ತಿ.
ಹ್ಮ್.
ಅದನ್ನ ಬ್ರೇಕ್ ಮಾಡೋಕ್ಕೆ ಬ್ಯಾಸಿಲಸ್ ಸಬ್ಟಿಲಸ್ ಬೇಕು.
ಹ್ಮ್.
ಅದಾಕಿ I M four ಒಂದಲ್ಲ ಕಾಂಪೋಸ್ಟ್, ಅದು ಸ್ವಲ್ಪ ಸ್ಪ್ರೆಡ್ ಮಾಡಿ ಮತ್ತೆ ಕೋಳಿಗಳನ್ನ ಬಿಡೋದು.
ಹ್ಮ್ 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 ಹ್ಮ್.
ಇದಕ್ಕೂ ಇದಕ್ಕೂ ಕ್ಲೀನ್ ಇಲ್ಲ.
ಇದು ಕೂಡ ಈಗ ಇದರಲ್ಲಿ ಏನಾಗೋದು?
ಏನು ಆಗಿತ್ತು ಲಾಸ್ಟ್ ಇಯರ್,
ಹ್ಮ್.
ಅದಕ್ಕೇನೋ ಬೇರೆ ಕಂಟ್ರೋಲ್ ಮಾಡ್ಬೇಕು ಅದಕ್ಕೆ.
ಹ್ಮ್ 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 ಹ್ಮ್.
ಮತ್ತೆ ಬೇರೆ ಯಾವ ಆಂಟಿಬಯೋಟಿಕ್ಸ್ ಬೇಡ, ಯಾವ ಆಂಟಿಬಯೋಟಿಕ್ಸ್ ಬೇಡ.
ಹ್ಮ್ ಹ್ಮ್.
ತಕಡಂಗಿ ಹಾಂ ಮಾಡಿ.
ಇಲ್ಲ, ನಾವು ಕರ್ಕೊಂಡ್ ಬರ್ತೇವೆ ಸರ್, ಬರ್ಲೇಬೇಕು.
ಯಾಕಂದ್ರೆ ಗೊತ್ತಿರಲಿ, ಇವನು ಈ ಹಂದಿಗಳದ್ದು ಡಿವಿಷನಲ್ಲಿ ಸ್ಟೇಟ್ ಲೆವೆಲಲ್ಲಿ ಬರಿದ ಡಾಕ್ಟರ್ ಮುರಳೀಧರ್ ಅಂತ,
ಹ್ಮ್.
ಅವ್ರಿಗೆ ಸಹ ಗೊತ್ತಿಲ್ಲ.
ಹ್ಮ್.
ಎರಡು ಸರಿ ಎರಡು ವರ್ಷ ಬರಕ್ಕೆ ಹೇಳ್ದೆ, ಅವ್ರು ಬರಲೇ ಇಲ್ಲ.
ಹಾ ಹಾ ಹಾ.
ಮತ್ತೆ ಮತ್ತೊಬ್ರು ರಿಟೈರ್ಡ್ ಜಾಯಿಂಟ್ ಡೈರೆಕ್ಟರ್ ಬಂದಿದ್ದೆ, ಅನಿಮಲ್ ಹಸ್ಬೆಂಡ್ರಿ ಅವರು.
ಹಾ. ಛೆ. ಛೆ. ಹ್ಮ್.
ನಂಬಕ್ಕೆ ಆಗ್ತಾ ಇಲ್ಲ ಅವ್ರಿಗೆ. ಆ ಕಡೆ ಈ ಕಡೆ ಹೋಗೋದು, ಈ ಕಡೆ ಈ ಕಡೆ. ಗೊತ್ತೇ ಇಲ್ಲ ಸರ್ ಅವ್ರಿಗೆ ಇದೆಲ್ಲ.
ಶ್ಯೆ.
ನಮ್ಮ ಸೈಂಟಿಸ್ಟ್ಗಳಿಗೆ ಗೊತ್ತೇ ಇಲ್ಲ.
ಈಗ ಇದನ್ನೇ ನೀವು ಗೊಬ್ಬರವಾಗಿ ಯೂಸ್ ಮಾಡ್ತೀರಾ ಸರ್?
ಅವು ಯೂಸ್ ಮಾಡೋದು ಸ್ಪೆಷಲ್ ಆಗಿ ಸಂಪ್ರೇಟ್ ಬರ್ತದೆ ನೋಡಿ ಕಾಪಿಗೆ, ಬೇರು ಬೇರು ಅದಕ್ಕೆ ಸೂಪರ್ ಔಷಧಿ ಇದು, ಸೂಪರ್.
ಹಾ. ಹ್ಮ್ ಹ್ಮ್.